ಸೇಮ್ ಪಿಂಚ್ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ಅಂತ.
ಗೈಸ್, ಈಗ ಇದನ್ನ ಕ್ಲೀನ್ ಮಾಡಬೇಕು.
ಅಮ್ಮನ ಕಳಿಸ್ಬಿಟ್ಟಿದ್ರು, ಅದು ಕಮ್ಮಿ ದುಡ್ಡು ಕೊಟ್ಟು. ಏನು ಮಾಡೋದು?
ಹೇ ಗೈಸ್, ನಮಸ್ಕಾರ. ಸೊ ದಾಸವಾಳ ಹೂವು ಎಷ್ಟು ಚೆನ್ನಾಗಿದೆ, ಎಷ್ಟು ಬ್ಲಾಸಮ್ ಆಗಿದೆ. ಇದೇ ರೀತಿ ನಿಮ್ಮ ಜೀವನ ಕೂಡ ತುಂಬ ಬ್ರೈಟ್ಫುಲ್ಲಾಗಿ ಬ್ಲಾಸಮ್ ಆಗಿರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇದು ನಮ್ಮ ಗಾರ್ಡನಲ್ಲಿ ಬಿಟ್ಟಿರೋ ಫ್ಲವರ್. ಈಗ ಮಳೆಗಾಲ ಆಗಿರೋದ್ರಿಂದ ಸೊ ಎಲ್ಲ ಕಡೆ ಹೂವು ಮತ್ತು ಹಸಿರು ಹಸಿರು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗಾಗಿ ಹಾಗೆ ಒಂದು ವೀಡಿಯೋ ತೊಗೊಂಡೆ. ಆ್ಯಂಡ್ ಇದು ನಾವು ಸಣ್ಣ ಪುಟ್ಟ ಚಿಕ್ಕದಾಗಿ ನಾವು ಪಾಟ್ಸ್ನ ಇಟ್ಕೊಂಡಿದ್ವಿ. ಆ್ಯಂಡ್ ಇದು ಬಿಳಿ ಸಾಮಂತಿಗೆ ಕೂಡ ಇದೆ. ಆ್ಯಂಡ್ ನೋಡಿ, ಮೊಗ್ಗು ಆಲ್ರೆಡಿ ಎಷ್ಟು ಬಿಟ್ಟಿದೆ ನೋಡೋಣ. ನೋಡಿ, ನಮ್ಮ ಕರ್ಬೇವಿನ ಸೊಪ್ಪು ಅವಾಗಿಂದ ಅಷ್ಟೇ ಇದೆ, ಅದೇನು ಬೆಳಿಲೇ ಇಲ್ಲ. ನೋಡಬೇಕು ಮುಂದಕ್ಕೆ. ಸೊ ಹಾಗೆ ನೋಡ್ತಾ ಇರ್ರಿ. Welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಸೊ ಇವತ್ತು ನಾನು ನಿಮಗೆ ನನ್ನ ಮದುವೆಯಲ್ಲಿ ತೊಗೊಂಡಿರೋ ಸ್ಯಾರೀಸ್ ಕಲೆಕ್ಷನ್ ನಿಮಗೆ ತೋರಿಸ್ಬೇಕು ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇದು 7 ವರ್ಷದ ಹಿಂದೆ. ಸೊ ಏನು ನಾನು ತಗೊಂಡೆ, ರಿಸೆಪ್ಷನ್ಗೆ ಏನು ಹಾಕ್ಕೊಂಡೆ, ಮುಹೂರ್ತಕ್ಕೆ ಏನು ಹಾಕ್ಕೊಂಡೆ, ಎಂಗೇಜ್ಮೆಂಟ್ಗೆ ಏನು ಹಾಕ್ಕೊಂಡೆ, ಪ್ರತಿಯೊಂದು ಡೀಟೇಲ್ಸಾಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಮುಂದಕ್ಕೆ ಮದುವೆ ಆಗೋ ಹುಡುಗ ಅಥವಾ ಹುಡುಗಿಯರು ಯಾರೇ, I mean ಯಾರಿದ್ದಾರೋ ಅವ್ರಿಗೆ ನಾನು ಒಂದು ಹೇಳ್ತೀನಿ. ಸೀರಿಯಸ್ಲಿ ನಿಮ್ಮ ಅಮೌಂಟ್ ಏನಿದೆ ಮದುವೆ ಬಟ್ಟೆಗೆ ಮಾತ್ರ ಹಾಕ್ಕೊಳ್ಳೋಕೆ ಹೋಗಬೇಡಿ. Because ಏನು ಗೊತ್ತಾ, ಯಾವಾಗೋ ಒಂದು ಟೈಮ್ ಉಟ್ಕೋತೀರಿ, ಒಂದು ಫಂಕ್ಷನ್ ಇಲ್ಲ ಎರಡು ಫಂಕ್ಷನ್ ಉಟ್ಕೋತೀರಿ, ಅಯ್ಯೋ ಸೇಮ್ ಸ್ಯಾರಿನ ಬೇಡ ಅಂತ ಪಕ್ಕಕ್ಕೆ ಇಟ್ಬಿಡ್ತೀರಿ. ಮದುವೆಗೆ ಮುಂಚೆ ಸಣ್ಣ ಇರ್ತೀರಿ, ಮದುವೆ ಆದಮೇಲೆ ಸ್ವಲ್ಪ ಗುಂಡಾಗ್ಬಿಡ್ತೀರಿ. ಸೊ ಬ್ಲೌಸಸ್ ಎಲ್ಲ ಮತ್ತು ಸ್ಟಿಚಸ್ ಎಲ್ಲ ಬಿಚ್ಚಬೇಕು, ಮತ್ತೆ ಏನಾದ್ರು ಸಣ್ಣ ಆದಾಗ ತಿರ್ಗಾ ಸ್ಟಿಚಸ್ ಹಾಕೋಬೇಕು. ಆ್ಯಂಡ್ ಈ ರೀತಿ ಇರುತ್ತೆ. ಸೊ ಈಗೇನು ನಮಗೆ ಬಟ್ಟೆ ರಿಸೆಪ್ಷನ್ಗೆ ಗೌನ್ ಆಗಿರ್ಬೋದು, ಈಗೆಲ್ಲ ಟ್ರೆಂಡಿ ಗೌನ್ಸ್ ಹಾಕೊತಾರೆ, ತುಂಬಾ ಫಾರ್ವರ್ಡ್ ಆಗೋಗಿದೆ ಕಾಸ್ಟ್ಯೂಮ್ಸಲ್ಲಿ. ಬೇಕಾದ್ರೆ ನೀವು ರೆಂಟ್ ತಗೋಬೋದು, ಒಂದಿನ ರೆಂಟ್ ತಗೊಳ್ಳಿ, ಮುಹೂರ್ತಕ್ಕೆ ಸೀರೆ ಉಟ್ಕೊಳ್ಳಿ. ಗಂಡನ ಮನೆ ಕಡೆಯಿಂದ ಕೊಡೋ ಸೀರೆ ಅಥವಾ ತವ್ರ ಮನೆ, ಸೊ ತವ್ರ ಮನೆ ಕೊಡೋ ಸೀರೆನ ನೀವು ಮುಹೂರ್ತದಲ್ಲಿ ನೀವು ಉಟ್ಕೋಬೋದು. ಬಟ್ ರಿಸೆಪ್ಷನ್ಗೆಲ್ಲ ಅದೇ ನಾನು ಮೇನು ಆ್ಯಕ್ಚುಲಿ ಜಾಸ್ತಿ ರಿಸೆಪ್ಷನ್ಗೆ ಸ್ವಲ್ಪ ಗ್ರ್ಯಾಂಡಾಗಿರೋ ಕಾಸ್ಟ್ಯೂಮ್ಸ್ನ ತಗೋತಾರೆ, ಅಂದರೆ ಸೀರೆನೇ ತಗೋತಾರೆ. ಅದ್ರ ಬದಲು ನೀವೇನಾದ್ರು ಗೌನ್ ಈ ಥರ ರೆಂಟ್ ತೊಗೊಂಡ್ರೆ ಅದೇ ಅಮೌಂಟಲ್ಲಿ ಬೇಕಾದ್ರೆ ನೀವು ಫ್ಯೂಚರಲ್ಲಿ ಡ್ರೆಸ್ಸಸ್ ಆಗಿರ್ಬೋದು, ಬೇರೆ ಬೇರೆ ಡ್ರೆಸ್ಸು ನೀವೇನು ಹಾಕೋತೀರಿ, ಡೈಲಿ ವೇರ್ ಆಗಿರ್ಬೋದು, ವೆಸ್ಟರ್ನ್ ಡ್ರೆಸ್ ಆಗಿರ್ಬೋದು, ನಿಮ್ಗೆ ಏನು ಇಷ್ಟನೋ ಅದು ನೀವು ತೊಗೊಳ್ಬೋದು. ಆ್ಯಂಡ್ ಬೇಕಾದ್ರೆ ನಿಮ್ಮ ಆ ವರ್ಷ ವರ್ಷ ನಿಮ್ಗೆ ಗೊತ್ತಿರೋಂಗೆ ಟ್ರೆಂಡ್ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಆ ಟೈಮಲ್ಲಿ ಯಾವ ಸ್ಯಾರಿ ಚೆನ್ನಾಗಿರುತ್ತೋ ನೀವು ಅದನ್ನ ಪರ್ಚೇಸ್ ಮಾಡ್ಕೋಬೋದು. ಸೊ ಸುಮ್ಮನೆ ತಗೋಬಿಟ್ಟು ಒಂದು ಸಲ ಎರಡು ಸಲ ಹಾಕೋತೀರಿ, ಮತ್ತು ಅದನ್ನ ಬಚ್ಚಿಟ್ಬಿಟ್ಟು ನೀಟಾಗಿ ಮುಂದೆ ನಾನು ಸೊಸೆಗೋ ಅಥವಾ ಯಾರಿಗೋ ಅಂತ ಎತ್ತಿಟ್ಬಿಟ್ಟಿರ್ತೀರಿ. ಯಾಕೆ ಸುಮ್ಮನೆ ಅಲ್ವಾ?
ಸೊ ದಯವಿಟ್ಟು ಯಾರೂ ವೇಸ್ಟ್ ಖರ್ಚು ಮಾಡ್ಕೊಳಕ್ಕೆ ಹೋಗಬೇಡಿ. ನಾನು ಕೂಡ ಅಷ್ಟೇ, ನಾನೇನು ತುಂಬ ಗ್ರ್ಯಾಂಡ್ ಅಲ್ಲ, ನನ್ನ ಮದುವೆ ಸ್ಯಾರೀಸ್ ಎಲ್ಲ ಒಂದು 80,000ದ ಒಳಗಡೆನೇ ಆಗೋಯಿತು. ಆ್ಯಂಡ್ ಅರೇಂಜ್ ಮ್ಯಾರೇಜ್ ಆಗಿರೋದ್ರಿಂದ ಸೊ ಸ್ಟಾರ್ಟ್ ಏನು ಗೊತ್ತಿರಲಿಲ್ಲ ನಾನು. ಆಮೇಲೆ ಇನ್ನೊಂದು, ನನ್ನ ಮದುವೆ ಟೈಮಲ್ಲಿ ನಾನೇ ಆಗಿರ್ಬೋದು, ಬೇರೆ ಬೇರೆ ಫಂಕ್ಷನ್ಸ್ ಆಗಿರ್ಬೋದು, ಆ್ಯಂಡ್ ಈ ಡ್ರೆಸ್ಸು ಸೀರೆ ಐಡಿಯಾಸ್ ಏನೋ ಅಷ್ಟೊಂದು ಓಕೆ ಓಕೆ ಆಬ್ವಿಯಸ್ಲಿ ವೆಸ್ಟರ್ನ್ ಡ್ರೆಸ್ ಬೇರೆ, ಬಟ್ ಟ್ರೆಡಿಷ್ನಲ್ ಯಾವ್ದು ಹಾಕೋಬೇಕು, ಏನು ಕಾಂಬಿನೇಷನ್ ಇದು, ಕಾಂಟ್ರಾಸ್ಟ್ ಬ್ಲೌಸ್ ಯಾವುದು, ಯಾವ ಡಿಸೈನ್ ಹೊಲಿಸ್ಕೋಬೇಕು, ಒಂದು ಸ್ವಲ್ಪ ಇದಾಗಿತ್ತು. ಸೊ ಜಾಸ್ತಿ ಏನಿರಲಿಲ್ಲ. ಆಗ ನನ್ನ ಹಸ್ಬೆಂಡ್ ಕೂಡ ಹೇಳಿದರು, ಸುಮ್ಮನೆ ಏನಕ್ಕೆ ಸೀರೆ ಎಲ್ಲ ತೊಗೊತೀಯಾ, ಡೆಡ್ ಇನ್ವೆಸ್ಟ್ಮೆಂಟ್, ಬಟ್ ನಾವು ಹೆಣ್ಮಕ್ಳು ಕೇಳಬೇಕಲ್ಲ, ತಗೊಂಡೆ. ಅದೇ ಏನಂದರೆ ನಾನು ತುಂಬ ಜಾಸ್ತಿ ಯಾವುದಕ್ಕೂ ಖರ್ಚು ಹಾಕಲಿಲ್ಲ. ಅಂದರೆ ದುಡ್ಡು ಹಾಕಿ ನಾನು ತುಂಬ ರಿಚ್ನೆಸ್ ಎಲ್ಲ ನಾನೇನು ಬ್ಲೌಸೇ ಆಗಲಿ ಸೀರೆ ಆಗಲಿ ನಾನು ತೊಗೊಳ್ಳಿಲ್ಲ. ಆ್ಯಂಡ್ ಬನ್ನಿ ತೋರಿಸ್ತೀನಿ ಹೇಗಿದೆ ಅಂದ್ಬಿಟ್ಟು. ಸೊ ಗೈಸ್, ಈಗ ನನ್ನ ರಿಸೆಪ್ಷನ್ ಸ್ಯಾರಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಾನು ಸೆಲೆಕ್ಟ್ ಮಾಡ್ಕೊಂಡ ಸ್ಯಾರಿ ಬಂದು ಮರೂನ್, ನೋಡ್ತಾ ಇದ್ದೀರಾ. ಇದು ಬ್ಲೌಸ್. ನನ್ನ ಮಗ ಸೌಂಡ್ ಮಾಡ್ತಿದ್ದಾನೆ, ಸ್ವಲ್ಪ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಬ್ಲೌಸ್ ಪೀಕಾಕ್ ಡಿಸೈನ್ ಅಂತ ಏನೋ ಪೀಕಾಕ್ ಡಿಸೈನ್ ನನ್ಗೆ ಗೊತ್ತಿಲ್ಲ. ಈಗಂತೂ ಈ ಬ್ಲೌಸ್ ನನ್ಗೆ ನಿಜವಾಗ್ಲೂ ಆಗ್ತಿಲ್ಲ ಅಂತ ತೋರಿಸ್ತೀನಿ ನೋಡಿ, ಅಷ್ಟು ದಪ್ಪ ಆಗೋಗಿದೆ, ಇಷ್ಟಕ್ಕೆ ಸ್ಟಾಪ್ ಆಗೋಗಿದೆ. ತಿರ್ಗಾ ಇದೆಲ್ಲ ಹೊಲಿಗೆ ಬಿಚ್ಚಬೇಕು, ಇಷ್ಟು ಸಣ್ಣ ಅಂತೂ ಹಾಕೋಕ್ಕಾಗೋದಿಲ್ಲ. ನೋಡೋಣ, ಹೊಲಿಗೆ ಗಿಲ್ಗೆ ಬಿಚ್ಚಿ ಈ ಥರ ಹಾಕೋತೀನಿ. ಸೊ ನೋಡ್ತಾ ಇದ್ದೀರಾ ಡಿಸೈನ್ಸ್ ಎಲ್ಲ ಏನೋ ಪೀಕಾಕ್ ಡಿಸೈನ್ ಅಂತೆ. ನಾನು ಹೇಳಿದ್ನಲ್ಲ, ನನಗೇನೋ ಅಷ್ಟೊಂದು ಐಡಿಯಾಸ್ ಇರಲಿಲ್ಲ, ಬಟ್ ಚೆನ್ನಾಗಿತ್ತು. ಮೆರೂನ್ ಕಲರ್ ಅಲ್ವಾ, ಯೂಶ್ವಲಾಗಿ ಹೆಣ್ಮಕ್ಳಿಗೆ ಮೆರೂನ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ. ಇದು ಪೀಕಾಕ್ ಡಿಸೈನ್ ಅಂತೆ, ಚೆನ್ನಾಗಿತ್ತು, ಇಲ್ಲ ಅಂತೇನಿಲ್ಲ. ಅದೇ ನಾನು ಹೇಳಿದ್ನಲ್ಲ, ಒನ್ ಟೈಮ್ ಟೂ ಟೈಮ್ ಅಷ್ಟೇ. ಇದು ನಾನು ರಿಸೆಪ್ಷನೆಲ್ಲ ಉಟ್ಕೊಂಡಿದ್ದೇನೋ ಅನಿಸುತ್ತೆ, ಆಮೇಲೆ ನಾನು ಎಲ್ಲೂ ಉಟ್ಕೊಳ್ಳಿಲ್ಲ, ಯಾವ ಫಂಕ್ಷನ್ಸ್ ಕೂಡ ನಾನು ಹೋಗಲಿಲ್ಲ. ಆ್ಯಂಡ್ ಇದನ್ನ ಪಕ್ಕಕ್ಕೆ ಇಡ್ತೀನಿ. ಇದೇ ನಾನು ನಿಮ್ಗೆ ಹೇಳಿದ್ದು, ಸುಮ್ಮನೆ ವೇಸ್ಟ್ ಆಗುತ್ತೆ, ಏನಕ್ಕೋಸ್ಕರ ತೊಗೋತೀರಾ ಅಂತ. ಸೊ ಗೈಸ್, ನೆಕ್ಸ್ಟು ನಾನು ಮುಹೂರ್ತದ ಸ್ಯಾರಿ ತೋರಿಸ್ತೀನಿ, which is special to me. ನನಗೆ ಆ್ಯಕ್ಚುಲಿ ಕಲರ್ ತುಂಬ ಇಷ್ಟ, ಗ್ರೀನ್. ನೋಡ್ತಾ ಇದ್ದೀರಾ, green with golden colour border ಏನೋ. ನನಗೆ ಇದೆಲ್ಲ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಬರೋದಿಲ್ಲ, because saris craze ನನಗೇನಿಲ್ಲ ಸೀರೆ. ಸೊ ದಯವಿಟ್ಟು ಕ್ಷಮಿಸ್ಬಿಡಿ. ಸಿ, ಇದು ನನ್ನ ಮುಹೂರ್ತದ ಸೀರೆ, ನನಗೆ ತುಂಬ ಸ್ಪೆಷಲ್, ತುಂಬ ಇಷ್ಟ. ಕಾಣಿಸ್ತಿದೆ ಅನ್ಕೋತೀನಿ. Green with golden border.
ಸೊ ಇದಕ್ಕೆ ಡಾರ್ಕ್ ಪಿಂಕ್ ಇಲ್ಲಿ ಕೆಳಗಡೆ ಬಿದ್ದೋಗಿದೆ ಅನಿಸುತ್ತೆ. ಯಾ, ಸೊ ಗೈಸ್, ಬ್ಲೌಸ್ ಇದು ಕೂಡ ತುಂಬ ಸಿಂಪಲಾಗಿ ಹೊಲಿಸ್ಕೊಂಡಿದ್ದೀನಿ. ಇದು ಹ್ಯಾಂಡ್ ಹತ್ರ ಬರೋದು. ಸೊ ನೋಡ್ತಾ ಇದ್ದೀರಾ, ಇದು ನನ್ನ ಮುಹೂರ್ತದ ಬ್ಲೌಸ್ ಇದು. ಆ್ಯಂಡ್ ಇದು ಬಂದು 10,000 ಏನೋ ಆಗಿತ್ತು. ಎಲ್ಲ ರೇಷ್ಮೆ ಸೀರೆನೇ. ಇದು ನನ್ನ ಮುಹೂರ್ತದ ಬ್ಲೌಸ್ ಡಿಸೈನ್. ನಾನು ನಿಮ್ಗೆ ಹೇಳಿದ್ನಲ್ಲ, ಏನು ಐಡಿಯಾ ಇರ್ತಾ ಇರಲಿಲ್ಲ. ಆ್ಯಂಡ್ ನಾವು ಬ್ಲೌಸೆಲ್ಲ ಲೈಕ್ ಹೊಲ್ಸ್ಕೊಳಕ್ಕೆ ಹೋದರೆ ಲೈಕ್ ತುಂಬ ಗ್ರ್ಯಾಂಡ್ ಹೆವಿ ವರ್ಕ್ ಇರೋದು ಬೇಕು ಅಂತಂದರೆ ತುಂಬ ಜಾಸ್ತಿ ಕಾಸ್ಟ್ಲಿ ಆಗುತ್ತೆ. ಸೊ ಇದು ಕೊಡಿಸಿದೆ ಹೆಚ್ಚು ಅಂದ್ಕೊಂಡು ಎಲ್ಲ ನಾನು ಸಿಂಪಲಾಗಿ ಹೊಲಿಸ್ಕೊಂಡಿದ್ದೆ. ಆ್ಯಂಡ್ ಇದು ನನ್ನ ಮುಹೂರ್ತದ ಸೀರೆ ಆ್ಯಂಡ್ ನನಗೆ ಸ್ಪೆಷಲ್ ಕೂಡ. ಆ್ಯಂಡ್ ನೆಕ್ಸ್ಟು ಇನ್ನೊಂದು, ಯೂಶ್ವಲಾಗಿ ಗಂಡನ ಮನೆ ಕಡೆಯಿಂದ 3 ಸೀರೆ ಕೊಡ್ತಾರೆ, ಮತ್ತು ಹೆಣ್ಮಕ್ಳು ಮನೆಯಿಂದ, ಹೆಣ್ಣಿನ ಮನೆಯಿಂದ 3 ಸೀರೆ ಕೊಡ್ತಾರೆ ಅಂತ. ಒಂದು ಸೀರೆ ನಾನು ಅಮ್ಮನ ಮನೆಯಲ್ಲೇ ಬಿಟ್ಬಿಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟು ಇದೊಂದು ಯೆಲ್ಲೋ ಕಲರ್ ತೊಗೊಂಡೆ. ಸೊ ಟೋಟಲ್ 3 ಸ್ಯಾರೀಸ್ ಅಂತೆ. ಸೊ ಯಾ, ಇದೊಂದು ಯೆಲ್ಲೋ ಕಲರ್ ತೊಗೊಂಡೆ. ಇದಕ್ಕೂ ಕೂಡ ನೋಡಿ ಸೀರೆ ಚೆನ್ನಾಗಿದೆಯಲ್ಲ, ಇದು ಕೂಡ ಓಕೆ, not bad ಈ ಸೀರೆ. ಸೊ ನೋಡ್ತಾ ಇದ್ದೀರಾ, ಯೆಲ್ಲೋ ಕಲರ್ ಫುಲ್ಲು. ಸೊ ಕೊನೆಯಲ್ಲಿ ನಾನು ನಿಮಗೆ ವಿಡಿಯೋಸ್ ಫುಲ್ ಸ್ಟ್ಯಾಂಡಿಂಗಲ್ಲಿ, ಅಂದರೆ ಲೈಕ್ ಪೂರ್ತಿ ವಿಡಿಯೋ, I mean ಪೂರ್ತಿ ಸೀರೆದು ತೋರಿಸ್ತೀನಿ. ಸೊ ಸದ್ಯಕ್ಕೆ ಇಷ್ಟು ನೋಡ್ಕೊಳ್ಳಿ, ಆಯಿತಾ. ಇದಕ್ಕೆ ಬ್ಲೌಸು ಈ ಕಲರ್ ಬಂದಿದೆ. ಇದು ಕೂಡ ಅಷ್ಟೇ, ಶೋಲ್ಡರ್ಗೇನೋ ಡಿಸೈನ್ ಕೊಟ್ಟಿದ್ದಾರೆ. ಇದೇನು ಎಕ್ಸ್ಪ್ಲೇನ್ ಮಾಡೋದೆಲ್ಲ ಗೊತ್ತಿಲ್ಲ, ಬಟ್ ಎಲ್ಲ ಎಂಬ್ರಾಯ್ಡ್ರಿ ವರ್ಕೆ ತೋರಿಸ್ತೀನಿ. ಇದು ಸಿಂಪಲ್ಲಾಗಿ ಚೆನ್ನಾಗಿದೆ. ಸೊ ಸಿಂಪಲ್ಲಾಗಿ ಚೆನ್ನಾಗಿದೆ ಇದು ಕೂಡ ನೋಡಿ.
ನಿಮ್ಮ ಹತ್ರನೂ ಸೇಮ್ ನಾನು ಈ ಮೂರು ಸ್ಯಾರಿಲಿ ಯಾವುದಾದ್ರು ಸೇಮ್ ಸೇಮ್ ಇದ್ದರೆ ಸೇಮ್ ಪಿಂಚ್ ಅಂತ ನನ್ನ ಕಮೆಂಟಲ್ಲಿ ಸೊ ಇದು ಬ್ಲೌಸ್, ಇದು ಜಸ್ಟ್ ಏನು ಸ್ಟೋನ್ ವರ್ಕು ಏನಿಲ್ಲ, ಗೋಲ್ಡನ್ ಕಲರ್ ಥ್ರೆಡ್ಡಲ್ಲಿ ಎಂಬ್ರಾಯ್ಡ್ ಮಾಡಿದ್ದಾರೆ ಅಷ್ಟೇ. ಏನು ಸ್ಟೋನ್ಗೇನೇನು ನಾನು ಪರ್ಲ್ ಆಗಿರಲಿ ಸ್ಟೋನ್ ಆಗಲಿ ಏನು ನಾನು ಡಿಸೈನ್ ಕೊಡಿಸ್ಲಿಲ್ಲ, ಜಸ್ಟ್ ಸಿಂಪಲ್ ಬ್ಲೌಸ್ ಹೊಲ್ಸ್ಕೊಂಡೆ. ಆ್ಯಂಡ್ ಇದು ನನ್ನ ಫೋರ್ತ್ ಸ್ಯಾರಿ. ಆ್ಯಂಡ್ ಫಿಫ್ತ್ ಸ್ಯಾರಿ ಬಂದು ಈ ಪರ್ಪಲ್, ಇದು ಕೂಡ ತುಂಬ ಚೆನ್ನಾಗಿದೆ ಗೊತ್ತಾ. ಆ್ಯಕ್ಚುಲಿ ಇದು ಸರ್ಗಿದೆ ನೋಡಿ, ನಾನು ನಿಮಗೆ ಪೂರ್ತಿ ವಿಡಿಯೋ ತೋರಿಸ್ತೀನಿ. ಜಸ್ಟ್ ಇದು ನೋಡಿ, ಈ ಥರ ಇದೆ. ಗೋಲ್ಡನ್ ಕಲರ್ ಫ್ಲವರ್ ಇದಕ್ಕೂ ಕೂಡ ಇದೆ, ಏನೋ ಡಿಸೈನ್ ಇದೆ. ನನ್ನ ಹಸ್ಬೆಂಡ್ ನಗ್ತಾ ಇದ್ದೆ ನೋಡಿ, ಅದಕ್ಕೆ ಇನ್ನೊಂದು ಸೀರೆ ಕೊಡಿಸಿ ಅಂತ ಕೇಳ್ತಾ ಇದ್ದೀನಿ, ಬಟ್ ಅವ್ರು ಏನೂ ಆ್ಯಕ್ಷನು ರಿಯಾಕ್ಷನ್ ಕೊಡ್ತಾ ಇಲ್ಲ. ಸೊ ಇಷ್ಟು ನನ್ನ ಮದುವೆ ಸೀರೆ. ಇನ್ನೊಂದು ಸೀರೆ ನಾನು ನಿಮ್ಗೆ ಹೇಳ್ದಂಗೆ ಅಮ್ಮ ಮನೇಲಿ ಸೇರ್ಕೊಂಬಿಟ್ಟಿದ್ದೆ. ಇದ್ರದ್ದು ಬ್ಲೌಸ್ ಕೂಡ ಅಲ್ಲೆಲ್ಲೋ ಇದೆ, ಮಿಸ್ ಆಗಿದೆ, ಹುಡುಕದೆ ಸಿಕ್ಕಲಿಲ್ಲ. ಆ್ಯಂಡ್ ಇವಾಗ ನಾನು ಪೂರ್ತಿ ಸ್ಯಾರಿದು ವಿಡಿಯೋ ಒಂದು ಕ್ಲಿಪ್ ಹಾಕ್ತೀನಿ ನೋಡಿ. ಫ್ರೆಂಡ್ಸ್, ಇದು ಫುಲ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ನಾನು ನಿಮ್ಗೆ ಆಲ್ರೆಡಿ ತೋರಿಸೋದ್ನಲ್ಲ ವಿಡಿಯೋದಲ್ಲಿ. ನೋಡಿ ಈ ಥರ ಇದೆ, ಚೆನ್ನಾಗಿದೆ. ಅದೇ ತೊಗೊಂಡ್ರೆ ಇದು ಒನ್ ಟೈಮ್ ಟೂ ಟೈಮ್ ಅಷ್ಟೇ ಯೂಸ್ ಮಾಡೋದು, ಆಮೇಲೆ ಮತ್ತೆ ಮಾಡೋಕ್ಕಾಗೋದಿಲ್ಲ. ಸೊ ದಯವಿಟ್ಟು ಯೋಚನೆ ಮಾಡಿ ತಗೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟು ನಾನು ನಿಮಗೆ ಇದೊಂದು ಸ್ಯಾರಿ ತೋರಿಸಿದ್ನಲ್ಲ, ಇದು ಪೂರ್ತಿ ಇದೆ ನೋಡಿ, ಇದೆ ಫುಲ್. ಸೊ ಇದು ಆಗಲೇ ತೋರಿಸೋದಲ್ಲ, ಯೆಲ್ಲೋ ಕಲರ್ ಸ್ಯಾರಿ, ರೇಷ್ಮೆ ಸೀರೆ. ಇದು ಕಾಸ್ಟ್ ಬಂದು 8,500-9,000 ಏನೋ ಇತ್ತು. ಎಲ್ಲ ನಾವು ಆ್ಯಕ್ಚುಲಿ ಚಿಕ್ಕಪೇಟೆದಲ್ಲೇ ನಾವು ತೊಗೊಂಡಿದ್ದು ಮದುವೆ ಶಾಪಿಂಗ್. ಇನ್ನೊಂದು ಮದುವೆ ಶಾಪಿಂಗ್ಗೆ ನಮ್ಮ ಯಜಮಾನ್ರೇ ಬರಲಿಲ್ಲ, ಲೆಕ್ಕ ಹಾಕ್ಕೊಳ್ಳಿ, ಅವ್ರ ಅಮ್ಮನ ಕಳಿಸ್ಬಿಟ್ಟಿದ್ರು, ಅದು ಕಮ್ಮಿ ದುಡ್ಡು ಕೊಟ್ಟು. ಏನು ಮಾಡೋದು? ಸೊ ಇದು ನಾನು ನಿಮ್ಗೆ ಹೇಳಿದ್ನಲ್ಲ ಪಿಂಕ್ ಆ್ಯಂಡ್ ಆರೆಂಜ್, ನೋಡಿ ಚೆನ್ನಾಗಿದೆ. ಇದು ಕೂಡ ರೇಷ್ಮೆ ಸೀರೆ, ತುಂಬ ಸಾಫ್ಟ್ ಆಗಿದೆ. ಇದು 7.5 ಏನೋ ಇತ್ತು, ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟು ನಾನು ಹೇಳಿದ್ನಲ್ಲ ನನ್ನ ಮುಹೂರ್ತದ ಸೀರೆ ಇದು. ಸೊ ಗ್ರೀನ್ ಗ್ರೀನ್ ಇದು ಇದು ಮುಹೂರ್ತದ ಸ್ಯಾರಿ, ಒಂದೇ ಟೈಮ್ ಯೂಸ್ ಮಾಡಿದ್ದು. 10th ಆ್ಯನಿವರ್ಸರಿಗೆ ಉಟ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ ನಮ್ಮ ಯಜಮಾನ್ರಿಗೆ. ಇವಾಗ ಇದು ಉಟ್ಕೊಂಡ್ರೆ ಹೊಸ ಸೀರೆ ಕೊಡ್ಸಲ್ಲ ಅನ್ನೋದೊಂದು ಬೇಜಾರು. ನೋಡೋಣ ಹೇಗಾಗುತ್ತೆ ಅಂದ್ಬಿಟ್ಟು. ಸೊ ಇದು ನನ್ನ ಮದುವೆ ಸ್ಯಾರಿ, ಮುಹೂರ್ತದ ಸ್ಯಾರಿ. ಇದು ಕೂಡ ಜಾಸ್ತಿ ಇತ್ತಿದ್ದು, 10,500 11,000 ಏನೋ ಇತ್ತು ಇದು. ಅದೇ ರಿಸೆಪ್ಷನ್ಗೆ ಸ್ವಲ್ಪ ಜಾಸ್ತಿ ತೊಗೋಬಿಟ್ಟೆ. ಸೊ ಇನ್ನೊಂದು ಪರ್ಪಲ್, ಇದು ತುಂಬ ಚೆನ್ನಾಗಿದೆ. ಇದು ನಾನು ಒಂದು 3-4 ಸಲ ಯೂಸ್ ಮಾಡಿದ್ದೀನಿ. ಇದು ಕೂಡ 8,500 ಏನೋ 9,000 ಆಗಿತ್ತು ಇದು. ಸೊ ಇಷ್ಟು ನನ್ನ ಮದುವೆ ಸ್ಯಾರಿ ಒಂದು ಅಮ್ಮನ ಮನೇಲಿ ಸೇರ್ಕೊಬಿಟ್ಟಿದೆ. ಸೊ ಅದು ಕೂಡ ಲೈಕ್ ಪಿಂಕ್ ಕಲರ್ ಏನೋ ಪಿಂಕ್ ಅನಿಸುತ್ತೆ. ಹಾಂ, ಪಿಂಕ್ ಸ್ಯಾರಿ ಅದು ತುಂಬ ಚೆನ್ನಾಗಿದೆ. ಅದೇ ನಾನು ಹೇಳ್ದಂಗೆ ನಿಮಗೆ ನೋಡಿ. ಸೊ ಗೈಸ್, ಇದು ನನ್ನ ಮದುವೆ ಸ್ಯಾರಿಯ ಕಲೆಕ್ಷನ್ಸ್ ಆಗಿತ್ತು. ಸೊ ನಿಮ್ಮ ಹತ್ರನೂ ಇದೇ ಥರ ಕಲೆಕ್ಷನ್ಸ್ ಇದ್ದರೆ ಸೇಮ್ ಪಿಂಚ್ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. ಆ್ಯಂಡ್ ನಾನು ನಿಮ್ಗೆ ಹೇಳ್ದಂಗೆ ದಯವಿಟ್ಟು ಜಾಸ್ತಿ ಸ್ಯಾರೀಸ್ಗೆಲ್ಲ ಸುಮ್ಮನೆ ದುಡ್ಡು ಹಾಕೋಕೆ ಹೋಗಬೇಡಿ. ಎಸ್ಪೆಷಲಿ ನಾವಂತೂ ಒಂದು ಸಲ ಎರಡು ಸಲ ಯೂಸ್ ಮಾಡ್ತೀರಿ, ಆಮೇಲೆ ಬೇರೆ ಬೇರೆ ಹೊಸ ಹೊಸ ಸೀರೆಸ್ನ ತೊಗೋತಾ ಇರ್ತೀರಿ. ಸುಮ್ಮನೆ ಜಾಸ್ತಿ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದೇ ಅಮೌಂಟಲ್ಲಿ ನಿಮಗೆ ಬೇರೆ ಏನಾದರೂ ಅಗತ್ಯ ಇದ್ದರೆ ನೀವು ಆ ವಸ್ತುನ ನೀವು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ದಯವಿಟ್ಟು ನೀವು ಮಾಡಬೇಕಾಗಿದೆ ಇಷ್ಟೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, bye guys. ಈಗ ಇದನ್ನ ಕ್ಲೀನ್ ಮಾಡಬೇಕು. ಆಫ್.